ಸುಗ್ರೀವಾಜ್ಞೆ ತಂದರೂ ಕೂಡ ತಪ್ತಾ ಇಲ್ಲ ಫೈನಾನ್ಸ್ ಕಾಟ. ಫೈನಾನ್ಸ್ನಲ್ಲಿ ಸಾಲ ಮಾಡಿ ಬೀದಿಗೆ ಬಿದ್ದ ದಂಪತಿ, ವೃದ್ಧ ದಂಪತಿಯಿಂದ ಮನೆಯಿಂದ ಹೊರಹಾಕಿ ದರ್ಪವನ್ನ ಮಾಡಲಾಗಿದೆ. ಸುಗ್ರೀವಾಜ್ಞೆ ತಂದರೂ ಕೂಡ ಫೈನಾನ್ಸ್ನವರ ಕಾಟ ಮಾತ್ರ ತಪ್ತಾ ಇಲ್ಲ. ಫೈನಾನ್ಸ್ನಲ್ಲಿ ಸಾಲ ಮಾಡಿ ಬೀದಿಗೆ ಬಿದ್ದಿರುವಂಥದ್ದು ದಂಪತಿ. ವೃದ್ಧ ದಂಪತಿಯನ್ನ ಮನೆಯಿಂದ ಹೊರಹಾಕಿ ದರ್ಪವನ್ನ ತೋರಿಸಲಾಗಿದೆ ಫೈನಾನ್ಸ್ನಿಂದ. ಖಾಸಗಿ ಫೈನಾನ್ಸ್ನಲ್ಲಿ ಸಾಲ ಮಾಡಿ ಬೀದಿಗೆ ಬಂದಿರುವಂಥದ್ದು ಬದುಕು. ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿ ಅಮಾನವೀಯ ಘಟನೆ ನಡೆದಿದೆ. ಮನೆ ಇಲ್ಲದೆ ಬೀದಿಗೆ ಬಿದ್ದಿರುವಂಥದ್ದು ಅಕ್ಬರ್ ಸಾಬ್ ಫಾತಿಮಾ ದಂಪತಿ. ಮಗಳಿಗಾಗಿ ಖಾಸಗಿ ಫೈನಾನ್ಸ್ನಲ್ಲಿ ಸಾಲವನ್ನ ಪಡೆದಿದ್ರು ಈ ದಂಪತಿ. ಮನೆ ಅಡ ಇಟ್ಟು ಖಾಸಗಿ ಫೈನಾನ್ಸ್ನಲ್ಲಿ ಸಾಲವನ್ನ ಮಾಡಿದ್ರು. 7 ಲಕ್ಷಕ್ಕೂ ಅಧಿಕ ಸಾಲ ಮಾಡಲಾಗಿತ್ತು. 7 ಲಕ್ಷಕ್ಕೂ ಅಧಿಕ ಸಾಲ ಅಂದ್ರೆ ತಿಂಗಳಿಗೆ 18,500 ರೂಪಾಯಿ ಕಂತನ್ನ ಕಟ್ಟಬೇಕಾಗಿತ್ತು. ತಿಂಗಳಿಗೆ 18,500 ರೂಪಾಯಿ. ಜನವರಿಯಿಂದ ಸಾಲದ ಕಂತು ತುಂಬದ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇತ್ತು. ಮನೆಗೆ ನೋಟಿಸ್ ಅನ್ನ ಕೂಡ ಅಂಟಿಸಿ ಹೊರ ಹಾಕ್ತಾ ಇದ್ರು, ಅಂಟಿಸಲಾಗಿತ್ತು. ಆದ್ರೆ ನಂತರ ಅವರು ದುಡ್ಡನ್ನ ಕಟ್ಟದಿರುವಂತ ಕಾರಣಕ್ಕೋಸ್ಕರ ಹೊರ ಹಾಕಿದ್ದಾರೆ ಫೈನಾನ್ಸ್ನ ಸಿಬ್ಬಂದಿ. ಸಾಲಕ್ಕೆ ಹೆದರಿ ಮನೆ ಬಿಟ್ಟಿರುವಂಥದ್ದು ಮಕ್ಕಳು. ಸೊ ಪೋಷಕರು ಕಂಗಾಲಾಗಿದ್ದಾರೆ. ಅವ್ರ ಮಕ್ಕಳು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಟಿಸನ್ನ ಅಂಟಿಸಿದಂತ ಹಿನ್ನೆಲೆಯಲ್ಲಿ. ಆ ಸಾಲವನ್ನ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ. ಆದ್ರೆ ಪೋಷಕರು ಕಂಗಾಲಾಗಿದ್ರು. ಈಗ ಅವರನ್ನ ಮನೆಯಿಂದ ಹೊರಗಾಕಲಾಗಿದೆ. ಸಹಾಯಕ್ಕಾಗಿ ಕಣ್ಣೀರಿಡ್ತಾ ಅಂಗಲಾಚ್ತಾ ಇದ್ದಾರೆ ವೃದ್ಧ ದಂಪತಿ. ಮೊನ್ನೆ ಅಷ್ಟೇ ಮೈಸೂರಿನಲ್ಲೂ ಕೂಡ ನೋಡ್ತಾ ಇದ್ವಿ.
ಏನು ಹೇಳಬೇಡ ನಾವು ಸೈನ್ ಮಾಡಿದ ಮೇಲೆ ಅವ್ರನ್ನ 20 ಕಡಿಮೆ 4 ಲಕ್ಷ ಕೊಟ್ಟರು. ಕೊಟ್ಟ ಮೇಲೆ ಒಂದು ವರ್ಷದ ಮೇಲೆ ಕಟ್ಟಿದೆ ನಾನು. ನನಗೆ ಹೇಳಿಲ್ಲ ರೀ ಅವರು, ಇದು ಫೈನಾನ್ಸ್ ಬ್ಯಾಂಕಮ್ಮ, ಇದು ಜಾಸ್ತಿ ಕಟ್ಟಬೇಕಮ್ಮ ಅಂತ ಹೇಳಿಲ್ಲ. 10,000 ಕಟ್ಕೊತ ಬಾರಮ್ಮ ಅಂದರು. 2-2 ತಾರೀಕಿಗೆ 10-10 ಸಾವಿರ ಕಟ್ಕೊಂತ ಹೋದೆ ನಾನು. 2 ವರ್ಷ ಕಟ್ಟಿದ್ದೇನೆ ರೀ. ಇಲ್ಲ 10 ಲಕ್ಷ 10 ಲಕ್ಷನೇ ಕಟ್ಬೇಕು ನೀವು. ಇಲ್ಲಮ್ಮ ನಾ ಕ್ಲಿಯರ್ ಮಾಡ್ಕೊಳಲ್ಲ, ನಮಗೆ ಇಷ್ಟೇ ತಂದು ಕಟ್ಬೇಕು, ನೀವು 7 ಲಕ್ಷನೇ ತಂದು ಕಟ್ಟಬೇಕು ಅಂತ ಹೇಳೋದಕ್ಕೆ ನಾನು ಯೋಚನೆ ಮಾಡಿ BP ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರಿ. ಮಾಡ್ಕೊಂಡಿದ್ದೆ ಒಂದೇ ಸರಿ ನೆಲಕ್ಕೆ ಬಿದ್ದುಬಿಟ್ಟೆ. ಮತ್ತು ಫೋನ್ ಮಾಡ್ದೆ ನನ್ನ ಮಗ, ನಮ್ಮಮ್ಮ ಹಿಂಗಾಗೈತಿ, ನೀವೇನು ಕೇಳಿಲ್ಲ, ನಮ್ಮಮ್ಮ ಹಿಂಗಾಗೈತಿ, ನಾವೇನು ಮಾಡೋಣ ಅದೇನೇ ಗೊತ್ತಿಲ್ಲ. ದಿವಸ ಬರಕತ್ಬಿಟ್ರು, ನೀನು ಲೋನ್ ಕಟ್ಟಮ್ಮ, ಲೋನ್ ಕಟ್ಟಮ್ಮ, ನಮ್ಮ ಮ್ಯಾಗೆ ಬೆಂಗ್ಳೂರಿಗೆ ಕಳಿಸ್ತೇವೆ, ನಿನ್ಗೆ ಆರಾಮಿಲ್ದ ಹೇಳಿ ಕಳಿಸ್ತೇವೆ ಅಂತ. ಬೆಂಗ್ಳೂರಿಗೂ ಕಳಿಸಿಲ್ಲ, ಏನಿಲ್ಲ ರೀ. ಇಲ್ಲೇ ಕೇರ್ಯಾಂಗಂದು ಮಂದಿನ ನಮ್ಗೆ ಊಟ ಕೊಡ್ತದ ರೀ. ಮಗ ಎಲ್ಲದನ್ನು ಗೊತ್ತಿಲ್ಲ ರೀ.
ನಾವು ಹಮಾಲಿ ಮಾಡ್ತಿದ್ವಿ ರೀ. ನಮ್ಮ ಶಿವಶಂಕರ ಕೊಟ್ಟಿದ್ರು. ಈಗ ಪರಿಸ್ಥಿತಿ ಕೆಟ್ಟದಾಗೈತಿ, ನಮ್ಗೆ ದುಡಿಯೋ ಶಕ್ತಿ ಇಲ್ಲ, ಹಿಂಗಾಗೈತಿ ಅಂಥೇಳಿ ಬೇಡ್ಕೊಂಡ್ರೆ ಏನು ಮಾಡಿದ್ರು ಕೇಳಲಿಲ್ಲ ಅವರು. ಎಷ್ಟೇ ಕಟ್ಬೇಕು, ಇಲ್ಲದ್ರೆ ಮನೆ ಹರಾಜು ಮಾಡ್ತೇವೆ ಅಂದರು. ನಮಗೆ ಗತಿ ಇಲ್ದಂಗೆ ಆಗ್ಬಿಡ್ತಾರೆ.
ಯಾರು ಬರಲ್ಲ. ನೀವು ಕಟ್ರಮ್ಮ, ಕಟ್ಟಿ ಬೀಗ ತರ್ರಿ ಅಂದರೆ ನಮ್ಮ ಕೈ ಕಟ್ಟೋಕೆ ಶಕ್ತಿ ಇಲ್ಲ ಅಂದ್ವಿ.
ಈಗ ತರ್ರಿ ಅಂತ ಹೊರಗೆ ಹಾಕಿದ್ದಾರೆ, ಕಮ್ಮಿ ಮಾಡಲ್ಲ ನಾವು.
ಪಾಪ ಹೊರಗೆ ಹಾಕಿ ನಮಗೆ ದಬ್ಬಿ ಬೀಗ ಹಾಕಿ ಹೋಗಿದಾರೆ. ಆ ಕೋರ್ಟಿಂದ ನೋಟಿಸು ಬಂದಿಲ್ಲ. ಎಲ್ಲ ಒಳಗೈತ್ರಿ, ಅಂಗಿ ಪಂಗಿ ಏನೇ ಇದು ಬಂದುಬಿಟ್ರೆ ಎಲ್ಲ ಒಳಗೆ ಹಾಕ್ಯಾರ.
ಎಲ್ಲ ಇಲ್ರಿ, ಎಸ್ಕೊಂಬರ್ತೇವೆ.
ಅಲ್ಲಿ ಇಲ್ಲಿ ಇಸ್ಕೊಂಡು ತಿಂತವ್ರಿ, ಏನು ಮಾಡೋದು.
ಮತ್ತು ಲೋನ್ ಏನು ಜನ ಬ್ಯಾಂಕಲ್ಲೇನೋ ಫೈನಾನ್ಸ್ ಮೈಕ್ರೋ ಫೈನಾನ್ಸಲ್ಲೇನೋ ಲೋನ್ ತೊಗೊಂಡ್ರಂತವ್ರು ಕಟ್ಟಿದ್ರಂತೆ, ಸ್ವಲ್ಪ ಕಟ್ಟೈತೆ ಅದಕ್ಕೆ ಕ್ಲೋಸ್ ಮಾಡ್ಕೊಂಡಂತೆ ಅವ್ರೇನು ಏನೋ ಅದ್ರ ಬಗ್ಗೆ ಏನು ಇದೇ ಮಾಡ್ತಾಯಿಲ್ಲ ಅಂತವ್ರಿಗೆ. ಇದ್ದೊಬ್ಬ ಮಗನೂ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಅವ್ರು ಇವತ್ತು ಬೀದಿಯಲ್ಲಿ ನೋಡಿದರೆ ಇಂಥ ಈ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಯಾಕಂದರೆ ಅವರಿಬ್ಬರು ವಯಸ್ಸಂತ ಹಿರಿಯ ಜೀವಿಗಳವರು. ದುಡಿಯೋದಿಲ್ಲ ಏನಿಲ್ಲ. ಏನು ಸರ್ಕಾರದಿಂದ ಮನೆ ಕೊಟ್ಟಿದ್ರು, ಏನೋ ಅದರಿಂದ ಏನೋ ಒಂದು ಮನೆ ಕಟ್ಕೊಂಡಿದ್ರು. ಬಟ್ ಏನೋ ಈಗ ಸಾಲ ಸೂಲ ಅಂತೇಳಿ ಮಾಡ್ಕೊಂಡಿದ್ದಾರೆ. ಬಟ್ ಅದೇ ಸಂಬಂಧಪಟ್ಟಂಥವ್ರು ಕೂಡಲೇ ಇದೇನೋ ಇದ್ದರು ಬಗೆಹರಿಸ್ಬೇಕು. ಯಾಕಂದ್ರೆ ಅವರು ಇರೋದು ನೋಡೋ ಸ್ಥಿತಿ ನೋಡಿಬಿಟ್ರೆ ಆ ಬ್ಯಾಂಕ್ನವರು ಸ್ವಲ್ಪ ಕರುಣೆ ತೋರ್ಬೇಕು. ಈಗ ಏನೋ ಅವ್ರದ್ದೇನು ಅಮೌಂಟ್ ಇದೆಯಲ್ಲ, ನೆಕ್ ಅಮೌಂಟ್ ಅವ್ರು ಕಟ್ಟಕ್ಕೆ ರೆಡಿ ಇದ್ದಾರೆ, ದುಡ್ಡು ಕಟ್ತಾ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ನೆಕ್ ಅಮೌಂಟ್ ಏನಿದೆ ತಾನು ಕಟ್ಸ್ಕೊಂಡು ಅವ್ರ ಮನೆ ಒಳಗೆ ಬಿಟ್ಟರೆ ಹೆಂಗೋ ಜೀವನ ಮಾಡ್ತಾರೆ. ಇಲ್ಲಾಂದರೆ ಮಳೆಗಾಲ ಪರಿಸ್ಥಿತಿ ಮೊದಲೇ ನೋಡ್ತಾ ಇದ್ದೀರಿ, ಅವ್ರ ಪರಿಸ್ಥಿತಿ ತುಂಬ ಚಿಂತಾಜನಕವಾಗಿದೆ. ಅವ್ರಿಗೆ ಊಟಕ್ಕೆ ಸಮೇತನೂ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಸಂಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ನೋಡ್ತಾ ಇದ್ವಿ ಅಲ್ಲಿ ಪಾಪ ಹಿರಿ ಜೀವಗಳು ಹೊರಗಡೆ ಹಾಕಿದ್ದಾರೆ, ನರಳಾಡ್ತಿದ್ದಾರೆ. ಈಗ ಎಷ್ಟು ಕಟ್ಟಿದ್ದಾರೆ ಇದುವರೆಗೂ? 7 ಲಕ್ಷ ಸಾಲವನ್ನ ತಗೊಂಡಿದ್ರಲ್ಲ, ಇನ್ನು ಎಷ್ಟು ಕಟ್ಬೇಕಂತೆ? ಜನವರಿಯಿಂದ ಹಣ ಕಟ್ಟಿಲ್ಲ ಅಂದ್ರೆ ಈಗ ಫೈನಾನ್ಸ್ನವರು ಹೊರಗಡೆ ಹಾಕಿದಾರಲ್ಲ, ಆಪ್ಷನ್ಸ್ ಆದ್ರೂ ಏನಿದೆ ಈ ದಂಪತಿಗೆ ಆ ದುಡ್ಡು ಕಟ್ಲಿಕ್ಕೆ? ಕಟ್ತಾರಂತ ಹೇಗಂತೆ?
ಎಸ್ ಪೃಥ್ವಿರಾಜ್, ಏನು ಇದೊಂದು ಅವರ್ಣನೀಯ ಘಟನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕಳೆದ ಏನು 2ನೇ ತಾರೀಕಿಂದ ಬೀದಿಯಲ್ಲೇ ಇದ್ದಾರೆ ಆ ದಂಪತಿಗಳು, ವೃದ್ಧ ದಂಪತಿಗಳು. ಏನು ಇವರು ಒಟ್ಟು ಒಂದು 7 ಲಕ್ಷದ ಚಿಲ್ಲರೆ ಒಂದು ಸಾಲ ಮಾಡಿರ್ತಾರೆ ಬ್ಯಾಂಕ್ನಲ್ಲಿ, ಫೈನಾನ್ಸ್ನಲ್ಲಿ. ಇದರಲ್ಲಿ ಈಗಾಗಲೇ ಒಂದು 2 ವರ್ಷ ಕೂಡ ತುಂಬಿರ್ತಾರೆ. ಅಂದ್ರೆ ಒಂದು 3 ಲಕ್ಷದ ಹತ್ತತ್ರ ಇವರು ಹಣವನ್ನ ತುಂಬಿರ್ತಾರೆ. ತುಂಬಿದಂಥ ಸಂದರ್ಭದಲ್ಲಿ ಅವರು ಬ್ಯಾಂಕ್ನವ್ರು ಹೇಳೋದು, ಇದುವರೆಗೂ ನೀವು ಬರೇ ಬಡ್ಡಿಗೆ ತುಂಬಿರೋದಾಗಿದೆ, ಇನ್ನು ಅಸಲನ್ನು ಕೊಡ್ಬೇಕು ನೀವು ಅಂತ ಹೇಳಿ ಅವ್ರಿಗೆ ಒಂದು ತಾಕೀತನ್ನು ಮಾಡ್ತಾರೆ. ಆದ್ರೆ ಇವ್ರ ಹತ್ರ ಯಾವುದೇ ರೀತಿ ದುಡಿಮೆಗೆ ಇರಲಿಲ್ಲ, ಹಾಗಾಗಿ ಜನವರಿಯಿಂದ ಹೇಳಿ ನಿಲ್ಸಿರುವಂಥದ್ದು. ಹೀಗಾಗಿ ಏನು ಅವರು ಸಣ್ಣ ಒಂದು ಬೀಡಿ ಅಂಗಡಿ ಇಟ್ಕೊಂಡು ತಿಂಗಳ 18,500 ಹೇಗೆ ಕಟ್ತಾರೆ ಅನ್ನೋ ಪ್ರಶ್ನೆ ಆಗಿತ್ತು. ಅದಲ್ಲದೆ ಕೂಡ ಏನು 18,500 ತಿಂಗಳ ತುಂಬೋದ ಆಗದಲೇ ಈ ತಂದೆ ತಾಯಿಯನ್ನು ಬಿಟ್ಟು ಮಕ್ಕಳು ಕೂಡ ಮನೆಯಿಂದ ಹೊರಟಿರುವಂಥದ್ದು, ಎಲ್ಲಿದ್ದಾರೆ ಅಂತೇಳಿ ಮಕ್ಕಳು ಗೊತ್ತಿಲ್ಲ. ಏಂದ್ರೆ ಈ ವೃದ್ಧ ದಂಪತಿ ಏನು ಫಾತಿಮಾ ಏನಿದ್ದಾರೆ, ಇವ್ರಿಗೆ ಈ ಒಂದು ಟೆನ್ಷನ್ನಲ್ಲೇ ಒಂದು ಲಕ್ವ ಕೂಡ ಇರುವಂಥದ್ದು ಕಳೆದ ಒಂದು ವಾರದಿಂದಷ್ಟೇ. ಹೀಗಾಗಿ ಅವರೆಲ್ಲರೂ ಕೂಡ ಫ್ಯಾಮಿಲಿಯಲ್ಲಿ ಕೂಡ ಮಕ್ಕಳು ಕೂಡ ಬಿಟ್ಟಿರುವಂಥದ್ದು ಒಂದ್ ಕಡೆ ಆದ್ರೆ, ಒಂದ್ ಕಡೆ ಈ ಸಾಲದ ಚಿಂತೆ ಆಗಿದೆ. ಹೀಗಾಗಿ ಏನು ಫೈನಾನ್ಸ್ನವರು ಅದು ಯಾವುದು ನಮಗೆ ಹೇಳಾಗಿಲ್ಲ, ನಮಗೆ ಸಂಪೂರ್ಣ ಹಣವನ್ನು ಕಟ್ಟಬೇಕು ಅಂತೇಳಿ ತಾಕೀತ್ ಮಾಡಿ ಮನೆಗೆ ಒಂದು ನೋಟಿಸನ್ನು ಅಂಟಿಸಿ ಹೋಗಿರುವಂಥದ್ದು. ಅದೆಲ್ಲ ಆದ ಬಳಿಕ ಏನು ಇವರ ಒಂದು ಮುಸ್ಲಿಂ ಕುಟುಂಬ ಆಗಿರೋದ್ರಿಂದ ಇವರು ಇವರ ಸಮುದಾಯದತ್ತ ಹೋಗಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈಗ ಸಮುದಾಯದವರು ಎಲ್ಲರೂ ಸೇರಿ ಒಂದು 4 ಲಕ್ಷ ರೂಪಾಯಿಯನ್ನ ಜಮಾವಣೆ ಮಾಡಿ ಬ್ಯಾಂಕಿಗೆ ಕಟ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಏನು ಆ ಫೈನಾನ್ಸ್ನವರು ಒಪ್ತಾ ಇಲ್ಲ. ನಮಗೆ ಸಂಪೂರ್ಣವಾಗಿ ಈಗ ಇಂಟ್ರೆಸ್ಟ್ ಎಲ್ಲ ಸೇರಿ 10 ಲಕ್ಷ ರೂಪಾಯಿಗಳ ಹತ್ತತ್ರ ಆಗಿದೆ, ಅದಷ್ಟು ಕಟ್ಟಿದ್ರೆ ಮಾತ್ರ ನಾವು ಕೀ ಕೊಡ್ತೀವಿ ಅಂತ ಹೇಳಿ ಇವ್ರಿಗೆಲ್ಲರೂ ಕೂಡ ಹೊರಗೆ ಹಾಕಿ ಒಂದು ಕೀ ಹಾಕಿರುವಂಥದ್ದು. ಏನು ಈಗ ಸದ್ಯ ಅವರು ಊಟಕ್ಕೂ ಗತಿ ಇಲ್ಲದಂತೆ ಏನು ಅಕ್ಕಪಕ್ಕ ಮನೆಯವ್ರ ಹತ್ರ ತಗೊಂಡು ಏನೋ ಒಂದು ಅಲ್ಲಿ ಮನೆ ಕಟ್ಟಡ ನಡೀತಾ ಇದೆ, ಆ ಪಕ್ಕದಲ್ಲೇ ಅಲ್ಲೇ ವಾಸ ಮಾಡ್ತಿದ್ದಾರೆ ಪೃಥ್ವಿರಾಜ್. ಸದ್ಯಕ್ಕೆ ಏನು ಈ ಬಗ್ಗೆ ಏನು ತಹಸೀಲ್ದಾರ್ ಅವ್ರ ಗಮನಕ್ಕೂ ಕೂಡ ಬಂದಿದೆ. ಇವತ್ತೇನು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ ತಹಸೀಲ್ದಾರ್, ಹರಿಹರ ತಹಸೀಲ್ದಾರ್ ಕೂಡ. ಕಾದ್ ನೋಡ್ಬೇಕಾಗಿದೆ ಪೃಥ್ವಿರಾಜ್, ಏನಾಗುತ್ತೆ ಮುಂದೆ ಅಂತ.
ಓಕೆ, ನೋಡೋಣ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅನ್ನುವಂಥದ್ದು. ಧನ್ಯವಾದ ಸಂಜಯ್ ನಿಮ್ಮೆಲ್ಲ ಮಾಹಿತಿಗಾಗಿ.